Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ತುಂಬ ಗ್ಯಾಪ್ ತೊಗೊಂಬಿಟ್ಟೆ. ವೀಡಿಯೋಸ್ ಎಲ್ಲ ಇತ್ತು, ಬಟ್ ಎಡಿಟ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ because of health issues. So almost one ಮಂತೇ ಆಯಿತು. ಸೊ ಹೆಲ್ತ್ ಇಶ್ಯೂಸ್ ಸರಿ ಇಲ್ಲದೆ ಇರೋ ಕಾರಣ ವೀಡಿಯೋಸ್ನ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ಷಷ್ಠಿ ದಿನದ ಷಷ್ಠಿ ಪೂಜೆ ದಿನದ ವೀಡಿಯೋ ಆಗಿರುತ್ತೆ. ಸೊ ಮನೇಲಿ ಫೋರ್ ಓ ಕ್ಲಾಕಿಗೆ ಎದ್ದು ಮನೇಲಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ರೆಡಿ ಮಾಡಿ ಅರೌಂಡ್ ಫೈವ್ ತರ್ಟಿ ಹಂಗೆ ನಾವು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಷಷ್ಠಿ ಪೂಜೆ ಮಾಡಿ ಅಲ್ಲೇ ತನಿ ಎರೆಯೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಇದು ನೋಡಿ ಫೈವ್ ತರ್ಟಿ ಅರ್ಲಿ ಮಾರ್ನಿಂಗು, ಅಷ್ಟರಲ್ಲೇ ಇಷ್ಟು ರಶ್ ಇತ್ತು. ಈ ಜ ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಸೊ ಸುತ್ತಮುತ್ತ ಊರವರೆಲ್ಲ ಇಲ್ಲೇ ಬರ್ತಾರೆ. ಕೆ ಆರ್ ಪೇಟೆ ಮೇಯ್ನ್ ರೋಡಲ್ಲಿ ಇರೋಂತಹ ಟೆಂಪಲ್ ಇದು. ಸೊ ಕಾರ್ನ ಪಾರ್ಕ್ ಮಾಡಿ ಅನಂತರ ನಾವು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಯಾರೋ ಹೇಳಿದ್ರು ಫಸ್ಟು ತನಿ ಎರೆದ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋಗಿ ಅಂತ. ತನಿ ಎರೆದಿದ್ದೆಲ್ಲ ಆಯಿತು. ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ರಶ್ ಇತ್ತು ಅಂತ ಹೇಳಿ. ಸೊ ಅದಾದಮೇಲೆ ನೋಡಿ ಇಲ್ಲಿ they temple, ಇಲ್ಲಿಗೆ ದರ್ಶನಕ್ಕೆ ಅಂತ ಹೋಗ್ತಾಯಿದ್ದೀವಿ. ಇಲ್ಲೇ ಆ morning time around six six fifteen ಅನಿಸುತ್ತೆ, ಆ ಟೈಮಿಗೆ ಕ್ಯೂ ಇಷ್ಟಿತ್ತು. ನಾವು ಅರೌಂಡ್ ಒಂದು half an hour to forty five minutes ಕ್ಯೂವಲ್ಲೇ time ಆಗಿಬಿಡ್ತು. ಯಾಕಂದರೆ ನಾನು ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ಡ್ಯೂಟಿಗೆ ಹೋಗಬೇಕಾಗಿದ್ದರಿಂದ ಸೊ ಅದಕ್ಕೋಸ್ಕರನೇ ಅರ್ಲಿ ಮಾರ್ನಿಂಗೇ ಬಂದಿದ್ದಂಥದ್ದು. ಇಷ್ಟು ಕ್ಯೂ ಇತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಸೊ ದೇವರಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಯಾಕೆ ಅಂದರೆ ಕೆ ಆರ್ ಪೇಟೆ ನಿಯರ್ ಬೈ ಎಲ್ಲ ಸೇವಂತಿಗೆ ಹೂವೇ ಜಾಸ್ತಿ ಬೆಳೆಯೋದ್ರಿಂದ ದೇವಸ್ಥಾನ ಪೂರ್ತಿ ಸೇವಂತಿಗೆ ಹೂವಿನಲ್ಲೇ ಅಲಂಕಾರ ಮಾಡಿಬಿಟ್ಟಿದ್ರು. ಹೊರಗಡೆ ಒಳಗಡೆ ಎಲ್ಲ ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಸೊ ಹಾಗಾಗಿ ಹೊರಗಡೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀವಿ. ಇದು ಆ್ಯಕ್ಚುಲಿ ಉದ್ಭವ ಮೂರ್ತಿ, ತುಂಬ ಪವರ್ಫುಲ್ ದೇವರು. ಸೊ ಬೆಳ್ಳಿ ಮುಖವಾಡನೂ ಕೂಡ ಹಾಕಿದ್ದಾರೆ. ನಾವು ಚಿಕ್ಕದ್ರಿಂದನೂ ನೋಡ್ತಿದ್ದೀವಿ ದೇವಸ್ಥಾನನ. ಆಗಿಂದನೂ ಈ ದೇವಸ್ಥಾನ ಹೇಗಿದೆಯೋ ಹಾಗೇ ಇದೆ, ಬಟ್ ಹಾಗೆಯೇ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ಇದಿಷ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಡ್ಯೂಟಿ ಎಲ್ಲ ಮುಗ್ದಾದ್ಮೇಲೆ ಸಂಜೆ ಏನಾದರೂ ಇವತ್ತು ಷಷ್ಠಿ ದಿನ ಸ್ಪೆಷಲ್ ಮಾಡೋಣ ಅಂಥೇಳಿ ಅಲಸಂದೆ ಕಾಳಿತ್ತು ಅಂತ ಅದರದ್ದು ವಡೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ನೆನೆಸಿದ್ದೆ. ಸೊ ಆ ಕಾಳೆಲ್ಲ ನೆಂದಿತ್ತು, ಇದನ್ನು ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೋಬೇಕಾಗಿತ್ತು. ಸೊ ಇದಕ್ಕೆ ಅಮ್ಮ ಸಬ್ಸಿಗೆ ಸೊಪ್ಪು ತಿನ್ನೋ ಹಾಗಿಲ್ಲ, ಸೊ ಹಾಗಾಗಿ ನಾವು ನುಗ್ಗೆ ಸೊಪ್ಪನ್ನೇ ತೊಗೊಂಬರ ತೊಗೊಂಬಂದಿದ್ವಿ. ಅದ್ರ ಜೊತೆಗೆ ಈರುಳ್ಳಿ ಏನೇನೆಲ್ಲ ಬೇಕು ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಸೊ ಅಮ್ಮ ಇಲ್ಲಿ ನಿಮಗೆ ಏನೇನೆಲ್ಲ ಮಸಾಲೆ ಬೇಕು ಅಂತ ಹೇಳಿ
ಹಾಂ, ಈಗ ಹೇಳಿ.
ಅರ್ಧ ಕೆ ಜಿ ಕಾಳು,
ಹ್ಞೂ, ಇಷ್ಟು
ಹೇಳ್ತಾರೆ. ಸೊ ಎರಡು
ಅಲಸಂದೆ ಕಾಳು
ಕಾಳಿಗೆ
ಪಾವಷ್ಟು
ಅಲಸಂದೆ ಕಾಳು
ಹಾಂ
ಅಲಸಂದೆ ಕಾಳಿಗೆ ಮಸಾಲೆ ಏನೇನು ಬೇಕು ಅಂತ
ಅದಕ್ಕೆ ಒಂದು ಒಂದು ಇಡೀ ವಡೆ
ವಡೆಗೆ, ಅಲಸಂದೆ ಕಾಳು ವಡೆಗೆ
ಅಮ್ಮ ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ.
ವಡೆಗೆ
ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ತಿದ್ದೀರ.
ಒಂದು ಇಡೀ ಬೆಳ್ಳುಳ್ಳಿ,
ಒಂದು ಇಡೀ ಕೈಯಲ್ಲಿ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಮೂರು ಹಸಿಮೆಣ್ಸಿನ್ಕಾಯಿ,
ಮೂರು ಹಸಿಮೆಣ್ಸಿನ್ಕಾಯಿ,
ಇದು ಖಾರ ಎಷ್ಟು ಬೇಕಷ್ಟು ಗುಂಟೂರು ಮೆಣಸಿನ್ಕಾಯಿ.
ಹ್ಞೂ ಇದು ಸ್ವಲ್ಪ ಸ್ಟ್ರಾಂಗೆ,
ಹ್ಞೂ
ಮಂತ್ರಾಲಯದಲ್ಲಿ ತಂದಿರೋದಲ್ವ.
ಎಲ್ಲ ತೊಳೆದಾಕೈತೆ ಹೆಂಗು.
ಹ್ಞೂ
ಇದು ಒಂದು ಒಂದು ಹತ್ತು ಒಣಮೆಣ್ಸಿನ್ಕಾಯಿ ತೊಳ್ದ.
ಹ್ಞೂ ತೊಳ್ಕೊಡ್ತೀರಾ? ಹ್ಞೂ
ಕಲ್ಲುಪ್ಪು ಅರ್ಧ ಹಿಡಿ.
ಇಲ್ಲಿದೆ, ಬನ್ನಿ.
ಹ್ಞೂ ಅರ್ಧ ಅರ್ಧ ಹಿಡಿ ಕಲ್ಲುಪ್ಪು.
ಹ್ಞೂ ಇನ್ನೇನು ನಾವು ಕಾಳು ಆಡಿಸುವಾಗ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಏನಿಲ್ಲ. ಅಲಸಂದೆ ಕಾಳು ಶೀತ ಅಂತ ಸ್ವಲ್ಪ ಮೆಣಸು,
ಹ್ಞೂ ಹ್ಞೂ
ಶುಂಠಿ ಒಂದೆರಡು ಪೀಸು
ಓಕೆ.
ಸಾಕಷ್ಟೇ. ಶುಂಠಿ ಸ್ಮೆಲ್ ಬರ್ತದೆ.
ಹ್ಞೂ ಮತ್ತು ಇನ್ನೇನು ಹಾಕ್ತೀರಾ?
ಇದಕ್ಕೆ ಚಕ್ಕೆ ಹಾಕ್ತೀನಿ.
ಇಲ್ಲಿದೆ ಡಬ್ಬದಲ್ಲಿ.
ಇದಕ್ಕೆ ಚಕ್ಕೆ ಹಾಕಬೇಕು, ಲವಂಗ ಹಾಕಲ್ಲ.
ಹ್ಞೂ
ಲವಂಗ ಸ್ಮೆಲ್ ಬರ್ತದೆ ಅಂತ ಚಕ್ಕೆ ನಾಲ್ಕೈದು ಪೀಸು ಅಷ್ಟೆ.
ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ತಾಳಂಥದ್ದು ರುಬ್ಬಕ್ಕೆ. ಇದು ಮುಂದೆ ಇರೋದು ಅಚ್ಚಕ್ಕೆ, ಇದು ಅಚ್ಚಕ್ಕೆ.
ಹ್ಞೂ
ಇದಕ್ಕೆ
ಹ್ಞೂ ಸರಿ. ಸೊ ಈಗ ಇದಿಷ್ಟು ಮಸಾಲೆನಾ
ಕರಿಬೇವಿನ ಸೊಪ್ಪು
ಸ್ವಲ್ಪ ಟೇಸ್ಟ್ಗೆ.
ಟೇಸ್ಟ್ಗೆ ರುಬ್ಬಕ್ಕೆ ಹಾಕ್ಬಿಡು.
ಹ್ಞೂ ಒಣಗೋಗ್ಬಿಟ್ಟೈತೆ, ಬಟ್ ಆದರೂ ಇರಲಿ ಅಂತ.
ಒಣ ಹ್ಞೂ ಟೇಸ್ಟ್ಗೆ ಎಷ್ಟು ಮಸಾಲೆ ಹ್ಞೂ ರುಬ್ಬಬೇಕು.
ಇಷ್ಟು ಮಸಾಲೆ, ಇದಿಷ್ಟು ರುಬ್ಕೋಬೇಕು. ಚಾರ್ಗೆ ಹಾಕ್ತೀವಿ.
ರುಬ್ಬಿಟ್ಟು ಆಮೇಲೆ ಬರ್ತಾರೆ.
ಹ್ಞೂ
ಸೊ ನೋಡಿದ್ರಲ್ಲ, ಇದಿಷ್ಟು ಮಸಾಲೆನ ಅಂದರೆ ಅಮ್ಮ ಅತ್ತೆಯವರು ಹಾಕೊಟ್ಟಿದ್ದಂಥ ಮಸಾಲೆ. ನಮ್ಮ ಅಮ್ಮ ಕೂಡ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಅವರು ತುಂಬ ಚೆನ್ನಾಗಿ ವಡೆ ಮಾಡ್ತಾರೆ.
ಅಚ್ಚಕ್ಕೆ ನುಗ್ಗೆ ಸೊಪ್ಪು, ಕೊತ್ತಂಬರಿ
ಹ್ಞೂ ಅದೆಲ್ಲ ವೀಡಿಯೋ.
ಸೊ ಅಲ್ಲಿ ಯಾವತ್ತಾದರೂ ಹೋದಾಗ ಒಂದು ಸಲ ವೀಡಿಯೋ ಮಾಡ್ತೀನಿ.
ಸೊಪ್ಪು ಅಷ್ಟೆ.
ಅಮ್ಮನ ಕೈಲಿ ಯಾಕೆ ಮಸಾಲೆ ಹಾಕ್ಸ್ಕೊಂಡೆ ಅಂತಂದರೆ ಅವ್ರು ತುಂಬ ಎಕ್ಸ್ಪೀರಿಯನ್ಸ್ಡು, ಅವ್ರಿಗೆ ಗೊತ್ತಾಗುತ್ತೆ ಎಷ್ಟಕ್ಕೆಷ್ಟು ಅಂತ. ನಾವಾದರೆ ಸಣ್ಣ ಪುಟ್ಟ ಖಾರ ಮಾಡಿಬಿಡೋದು, ಏನಾದರೂ ಮಿಸ್ ಆಗಿಬಿಡುತ್ತೆ. ಸೊ ಅವರಾದರೆ ಪರ್ಫೆಕ್ಟಾಗಿ ಹಾಕ್ತಾರೆ ಅಂಥೇಳಿ ಅವ್ರ ಕೈಲೇ ನಿಮಗೆ ಏನೇನೆಲ್ಲ ಮಸಾಲೆ ಬೇಕು ಅಂತ ಹೇಳ್ಸಿದ್ದೀನಿ. ಸೊ ಈಗ ಆ ಮಸಾಲೆನೆಲ್ಲ ರುಬ್ಕೊಂಡು ಸೊ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದನ್ನೇ ಅದ್ರ ಜೊತೆಗೆ ಮಸಾಲೆನೆಲ್ಲ ತೆಕ್ಕೊಂಡು ಅದ್ರ ಜೊತೆಗೆ ಕಾಳನ್ನು ಕೂಡ ಮಿಕ್ಸರ್ ಜಾರ್ನಲ್ಲೇ ರುಬ್ಕೊಂಬಿಡ್ತಾಯಿದ್ದೀನಿ. ಸೊ ಈಗ ಮಸಾಲೆನೆಲ್ಲ ರುಬ್ಕೊಂಡು ಅದ್ರ ಜೊತೆ ಕಾಳನ್ನು ರುಬ್ಕೊಂಡು ರೆಡಿ ಆಯಿತು. ನಮ್ಮಮ್ಮ ಯೂಶ್ವಲಿ ಕಲ್ಲಲ್ಲಿ ಆಡಿಸ್ಬಿಟ್ಟು ಮಾಡ್ತಾರೆ. ಸೊ ಅದು ಸ್ವಲ್ಪ ಇನ್ನೂ ಟೇಸ್ಟು ಜಾಸ್ತಿ ಇರುತ್ತೆ. ಸೊ ನಾವು ಕಲ್ಲಿಲ್ದಿರೋ ಕಾರಣ ಮಿಕ್ಸಿಲೇ ರುಬ್ಕೊಂಡಿದ್ವಿ. ಸೊ ಈಗ ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ವಡೆಗೆ ಮಿಕ್ಸು ರೆಡಿ ಆಗ್ತಾಯಿದೆ. ಸೊ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕ್ತಿಲ್ಲ ಅಂತಂದರೆ, ಸೊ ಗ್ಯಾಸ್ಟ್ರಿಕ್ ಇದ್ದವರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಸಾಲೆನಲ್ಲೇ ನಾವು ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಎರಡನ್ನೂ ಆಡಿಸ್ಕೊಂಡಿರೋದ್ರಿಂದ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ತಿಲ್ಲ. ಸೊ ಈಗ ವಡೆ ಮಿಕ್ಸ್ ರೆಡಿಯಾಗಿದೆ. ಇಲ್ಲಿ ನೋಡಿ, ಒಂದು ಪ್ಯಾನ್ ಕೂಡ ಇಟ್ಟಿದ್ದೀನಿ, ಸಾರಿ ಬಾಣಲಿ ಕೂಡ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಸೊ ಈಗ ಅದಕ್ಕೆ ಒಂದೊಂದಾಗಿ ವಡೆನ ತಟ್ಬಿಟ್ಟು ತಟ್ಬಿಟ್ಟು ಹಾಕೊಳ್ಳೋವಂಥದ್ದು. ಸೊ ಈ ರೀತಿ ನಾವು ನಮ್ಮ ಮನೆಯಲ್ಲಿ ವಡೆ ಮಾಡಿ ವಡೆಗೆ ಈ ಥರ ಮಸಾಲೆನೆಲ್ಲ ಹಾಕಿ ಆಡಿಸ್ಬಿಟ್ಟು ಮಾಡ್ತೀವಿ. ಸೊ ನಿಮ್ಮ ಮನೆಯಲ್ಲಿ ಷಷ್ಠಿ ಪೂಜೆಗೆ ಏನೇನು ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸೊ ಈಗ ವಡೆ ನೋಡಿ, ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡಿದ್ದೀನಿ, ಈಗ ಬೇಯ್ತಾ ಇದೆ ಕೂಡ. ಸೊ ಎಷ್ಟೊಂದು ಜನ ಕಮೆಂಟ್ ಬಾಕ್ಸಲ್ಲಿ ಮಾಡೋದಕ್ಕಿಂತ ಎಷ್ಟೊಂದು ಜನ ಹೇಳ್ತೀರಾ ವೀಡಿಯೋ ಮಾಡಬೇಕಂದ್ರೆ, ಕೆಲವೊಬ್ಬರಿಗೆ ನಿಮ್ಮ ವಾಯ್ಸ್ ನಮಗೆ ತುಂಬ ಇಷ್ಟ ಆಗುತ್ತೆ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು, ಇನ್ನೊಂದಷ್ಟು ಜನ ಫುಲ್ ಹೋಮ್ ಹೋಮ್ ಟೂರ್ ಮಾಡಿ ಅಂತ ಹೇಳಿ, ಇನ್ನೊಂದಷ್ಟು ಜನ ಇನ್ನೂ ಹೊಸ ಹೊಸ ವೀಡಿಯೋಸ್ ಮಾಡಿ ಅಂತ. ವೀಡಿಯೋಸ್ ತುಂಬ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಸಾಲ್ತಿಲ್ಲ. ಸೊ ಇನ್ಮೇಲೆ ಆದಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತೀನಿ. ಆ್ಯಂಡ್ ನೀವು ತೋರಿಸ್ತಿರೋ ಪ್ರೀತಿ ಮತ್ತು ಕನ್ಸರ್ನ್ಗೂ ಕೂಡ thank you very much. So ಹೀಗೆ ಯಾವಾಗಲೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ನನಗೆ ಇನ್ನೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಇದ್ದರೆ ಅವರಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮ್ಮ ಪ್ರೀತಿ ಯಾವಾಗಲೂ ಇದೇ ಥರ ಇರಲಿ. ಸೊ ನೀವು ಯಾವ ರೀತಿ ವೀಡಿಯೋಸ್ನ ಕೇಳ್ತೀರೋ ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ನಾನು ಯಾವತ್ತಿಗೂ ರೆಡಿ. ಸೊ ನೋಡಿ, ವಡೆ ಎಲ್ಲ ಬೇಯ್ತಾ ಇದೆ. ಏನೋಪ್ಪ ವಡೆ ಇವತ್ತು ಸ್ವಲ್ಪ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಬಿಸಿ ಬಿಸಿ ಇದ್ದಾಗ ತುಂಬಾ ಕ್ರಿಸ್ಪಿಯಾಗಿತ್ತು. ಸೊ ಚೆನ್ನಾಗಿ ಕೂಡ ಅನಿಸ್ತಿತ್ತು ಟೇಸ್ಟ್ ವೈಸು. ಸೊ ವಡೆ ಕೂಡ ರೆಡಿ ಆಗ್ತಾ ಬಂತು. ಸೊ ನಾನು ಆ್ಯಕ್ಚುಲಿ ಪಾಯಸ ಮಾಡಿಟ್ಟಿದ್ದೆ, ಅದು ವೀಡಿಯೋ ಮಾಡೋದನ್ನ ಮರೆತ್ಬಿಟ್ಟೆ. ಸಮ್ಟೈಮ್ಸ್ ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ, ಆ ಕಾನ್ಷಿಯಸ್ನೆಸ್ಸೇ ಬರೋಲ್ಲ. ಮಾಡಾದ್ಮೇಲೆ ಅನಿಸುತ್ತೆ ವೀಡಿಯೋ ಮಾಡಬೇಕಿತ್ತು ಅಂತ. ಸೊ ಇಲ್ಲಿ ನಾನು ಹೆಸರುಬೇಳೆ ಪಾಯಸ ಮಾಡಿದ್ದೆ, ಬಟ್ ಆ್ಯಕ್ಚುಲಿ ತುಂಬ ಸಕ್ಕತ್ತಾಗಿ ಬಂದಿತ್ತು ಪಾಯಸ ಅಂತೂ. ಸೊ ನೋಡಿ, ವಡೆ ಕೂಡ ಬೆಂದಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದಿಷ್ಟು ಸ್ಪೆಷಲ್ನ ನಾವು ಷಷ್ಠಿ ಪೂಜೆ ದಿನ ಸೊ ಅನ್ನ ಸಾಂಬಾರು ಜೊತೆಗೆ ವಡೆ ಮತ್ತು ಪಾಯಸನ ಮಾಡಿ ಊಟನ ಮಾಡಿದ್ವಿ ನೈಟು. ಸೊ ಇದಾಗಿತ್ತು ಷಷ್ಠಿ ಪೂಜೆ ದಿನದ ವ್ಲಾಗ್. ಸೊ ನಿಮ್ಮ ಮನೆಯಲ್ಲಿ ಏನೇನೆಲ್ಲ ಸ್ಪೆಷಲ್ ಮಾಡಿದ್ರಿ ಹಬ್ಬಕ್ಕೆ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸೊ ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಡೆ ಪಾಯಸ ಎಲ್ಲ ಎಲ್ಲರ ಮನೇಲೂ ಕಾಮನಾಗಿ ಮಾಡ್ತಾರೆ, ಅದರಲ್ಲಿ ಏನೂ ವಿಶೇಷತೆ ಇಲ್ಲ. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದಂಥದ್ದು. ಸೊ ದಯವಿಟ್ಟು ಅನ್ಯಥಾ ಭಯ ಭಾವಿಸ್ಬೇಡಿ ಅದರಲ್ಲಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಅಂದರೆ ಷಷ್ಠಿ ಪೂಜೆ ದಿನದ ವಿಡಿಯೋ ಆಗಿತ್ತು. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಬರ್ತಾಯಿದೆ. ಸೊ ಈ ವಿಡಿಯೋ ಹೇಗಿತ್ತು, ನಿಮಗೆ ಹೇಗೆ ಅನಿಸ್ತು, ಆ್ಯಂಡ್ ಯಾರೆಲ್ಲ ಆ ಟೆಂಪಲಿಗೆ ವಿಸಿಟ್ ಮಾಡಿದ್ದೀರಾ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ, then ಅಲ್ಲಿರೋರು ಸುತ್ತಮುತ್ತ ಯಾರಾದ್ರು ಇದ್ದರೆ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ, ನಿಯರ್ ಬೈ ಆ ಟೆಂಪಲ್ ಹತ್ರ ಯಾರೆಲ್ಲ ಇದ್ದೀರಾ ಅಂಥೇಳಿ. ಸೊ ನೋಡಿ, ಈಗ ವಡೆ ಮತ್ತು ಪಾಯಸ ಸರ್ವಿಂಗ್ ಬೌಲ್ಗೆ ಹಾಕಿ ರೆಡಿ ಮಾಡಿ ಇಟ್ಟಿದಂಥದ್ದು. ಇದಿಷ್ಟು ಇವತ್ತಿನ video. So thank you for watching. Bye. Next ವೀಡಿಯೋನಲ್ಲಿ ಸಿಗೋಣ ಆದಷ್ಟು ಬೇಗ. So please keep supporting me guys. ಇನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡ್ತಾ ಇರಿ ಹಾಗೆ. So thank you, bye.